Hi, hello, good morning, welcome back to my YouTube channel guys. ಇವತ್ತಿನ ವ್ಲಾಗ್ ನಾನು ನಮ್ಮ ಕಿಚನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತಿನ ಸ್ಪೆಷಲ್ ಬಂದುಬಿಟ್ಟು ಕರಾವಳಿಯ ಮೀನು ಸಾಂಬಾರು ಮತ್ತು ಫ್ರೈ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇವತ್ತು ಸಂಡೇ ಆಗಿತ್ತು, ಯೂಶ್ವಲಿ ನಾವು ಫಿಶ್ ತೊಗೊಬರ್ತಾ ಇದ್ವಿ. ಹಾಗಾಗಿ ಇದನ್ನೇ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡುವ ಅಂತ ಅನ್ನಿಸ್ತು, ಹಾಗಾಗಿ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ಗೈಸ್, let's start. Guys, ಇವತ್ತು 2 ಟೈಪ್ಸ್ ಆಫ್ ಫಿಶ್ ತೊಗೊಬಂದಿದ್ದೀವಿ. ಒಂದು ರಾಣಿ ಮೀನು, ಇನ್ನೊಂದು ಬಂಗಡೆ ಮೀನು. ಆ್ಯಕ್ಚುಲಿ ನಾವು ಇದನ್ನು ಆರ್ಡ್ರ್ ಮಾಡಿರೋದು ಆನ್ಲೈನಲ್ಲಿ. ಅದು ಫ್ರೆಶ್ ಟು ಹೋಮ್ ಅಂತ ಒಂದು ಆ್ಯಪ್ ಬರುತ್ತೆ, ಅದರಲ್ಲಿ ಆರ್ಡ್ರ್ ಮಾಡಿರೋದು. ಬಟ್ ನಿಯರ್ ಬೈ ಹೋಗಿ ತರಬೇಕಿತ್ತು, ಬಟ್ ನಮಗೆ ಆಗಿಲ್ಲ, ಹಾಗಾಗಿ ಆನ್ಲೈನಲ್ಲಿ ಆರ್ಡ್ರ್ ಮಾಡಿರೋದು ಫಿಶು. ನೋಡಿ, ಆ್ಯಕ್ಚುಲಿ ಇದು ಕಟ್ಟಾಗಿ ಕೂಡ ಬರುತ್ತೆ. ಒಂದು ಫಿಶ್ ಈ ಥರ ಕಟ್ ಮಾಡಿ ಬರುತ್ತೆ. ಇದು ರಾಣಿ ಮೀನು. ಆ್ಯಂಡ್ ಬಂಗಡೆನೂ ಆರ್ಡ್ರ್ ಮಾಡಿದ್ದು ಈ ಥರ ಬಂದಿದೆ. ಸೊ ಇದು ಕಟ್ಟಾಗಿ ಬಂದಿಲ್ಲ. ಆ್ಯಕ್ಚುಲಿ ಹೇಗೆ ಅಂದರೆ, ನೀವು ಕರಿ ಕಟ್ ಥರ ಬಂದರೆ ಅದಕ್ಕೊಂದು ರೇಟು, ವಿತೌಟ್ ಕಟ್ ಬಂದರೆ ಒಂದು ರೇಟ್ ಇರುತ್ತೆ. ಹಾಗಾಗಿ ನಾನು ಈ ಬಂಗಡೆ ಹೇಗಿದ್ರು ನಾನು ಕ್ಲೀನ್ ಮಾಡ್ಕೋಬೋದು ಇದು. ಬಟ್ ಇದು ರಾಣಿ ಫಿಶ್ ಫಸ್ಟ್ ಟೈಮ್ ಮಾಡ್ತಾ ಇರೋದು, ನನಗೆ ಗೊತ್ತಿರಲಿಲ್ಲ ಹೆಂಗೆ ಕಟ್ ಮಾಡೋದು ಅಂತ. ಹಾಗಾಗಿ ಕಟ್ಟೆ ಆರ್ಡ್ರ್ ಮಾಡಿರೋದು. ಸೊ ಬನ್ನಿ, ಇದನ್ನು ಹೇಗೆ ಕಟ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಇವಾಗ ತೋರಿಸ್ತೀನಿ. ಗೈಸ್, ಇದನ್ನು ಫಸ್ಟ್ ನೀಟಾಗಿ ತೊಳ್ಕೊಂಬಿಡ್ತೀನಿ ಒಂದ್ಸಲ ಫುಲ್ ಮೀನನ್ನ. ಸೊ ಇದು ಬಂದ್ಬಿಟ್ಟು ಹಾಫ್ ಕೆಜಿ ಇದೆ, 3 ಫಿಶ್ ಬಂದಿದೆ. ಸೊ ಅದಾದಮೇಲೆ ಫಸ್ಟ್ ಇದ್ರ ಮೇಲ್ಗಡೆ ಈ ಥರ ಹುರುಪಿರುತ್ತಲ್ವ, ಇದೆಲ್ಲ ಒಂದು ಸ್ವಲ್ಪ ಹಿಂಗೆ ಹಿಂಗೆ ತಿಕ್ಕೊಂಬಿಡ್ತೀನಿ ಚಾಕುವಿಂದ. ತುಂಬ ಏನಿರಲ್ಲ ಬಂಗಡೆಯಲ್ಲಿ, ಬಟ್ ಆದ್ರೂ ನೋಡಿ ಈ ಥರ ಹೋಗುತ್ತೆ ಇದೆಲ್ಲ ಮೇಲ್ಗಡೆ. ಈ ಥರ ಒಂದು ಅರ್ಧ ಚಾಕು ತೊಗೊಂಬಿಟ್ರೆ ನೀಟಾಗಿ ಇದೆಲ್ಲ ಒಂದು ಸ್ವಲ್ಪ ಹಿಂಗೆ ಉಜ್ಜಿಬಿಡೋದು. ನೋಡಿ, ಇದು ಎಷ್ಟು ನೀಟಾಗಿ ಕ್ಲೀನ್ ಆಗ್ತದೆ. ಗ್ರೀನ್ ಗ್ರೀನ್ ಕಲರ್ ಇದೆ ಮೇಲ್ಗಡೆ, ಅದೆಲ್ಲ ಹೋಗುತ್ತೆ. ಬಿಡ್ತೀನಿ ಹಂಗೆ. ಸೊ ಇನ್ನೊಂದ್ಸಲ ಎಲ್ಲ ತೊಳ್ಕೊಂಬಿಡ್ತೀನಿ, ಮೇಲ್ಗಡೆ ಎಲ್ಲ ಹೋಗಲಿ. ಸೊ ಈಗ ಈ ಥರದ್ದೊಂದು ಕತ್ರಿ ತೊಗೊಂಡಿದ್ದೀನಿ. ಇದು ಫಿಶ್ಗಂತಲೇ ತೊಗೊಬಂದಿರೋದು. ಈ ಥರ ರೆಕ್ಕೆಗಳಿರುತ್ತಲ್ಲ, ಅದನ್ನೆಲ್ಲ ಕಟ್ ಮಾಡಿಬಿಡ್ತೀನಿ. ನೋಡಿ ಯಾವ ಥರ ಇರುತ್ತೆ, ಈ ಥರ ಇದನ್ನೆಲ್ಲ ಕಟ್ ಮಾಡಿಬಿಡ್ತೀನಿ ನೀಟಾಗಿ. ಸೊ ಬಲ ಸ್ಟ್ರಾಂಗ್ ಆಗಿರುತ್ತೆ, ಅದಕ್ಕಾಗಿ ದೊಡ್ಡ ಕತ್ರಿ ಈ ಥರ ಕತ್ರಿ ತೊಗೊಂಡ್ರೆ ಈಸಿ ಆಗುತ್ತೆ.
ಸೊ ಇದೆಲ್ಲ ಆದಮೇಲೆ ಸೊ ನೀಟಾಗಿ ಎಲ್ಲ ಕಡೆ ಚೆಕ್ ಮಾಡ್ಕೊತೀವಿ ಎಲ್ಲರೂ ಇದೆಯಾ ಅಂತ. ಇವಾಗ ತಲೆ ಇರುತ್ತಲ್ಲ, ಇಲ್ಲಿಂದ ಹಿಂಗೆ ಕಟ್ ಮಾಡಬೇಕು. ಕೆಲವೊಬ್ರು ತಲೆನೂ ಹಾಕ್ತಾರೆ, ಬಟ್ ನಾವು ತಲೆ ತಿನ್ನಲ್ಲ. ಹಾಗಾಗಿ ಆಮೇಲೆ ಒಳಗಡೆ ಇರುತ್ತಲ್ಲ, ಇದನ್ನೆಲ್ಲ ನೀಟಾಗಿ ಈ ಥರ ಕ್ಲೀನ್ ಮಾಡಬೇಕು. ಸೊ ಒಂದು ಕಟ್ಟಾಯಿತು. ಸೊ ಗೈಸ್, ಇವಾಗ ಇದು ಸಾಂಬಾರಿಗೆ ಪೀಸ್ ಮಾಡ್ಕೊಂಡಿರೋದು ಕರಿ ಕಟ್ಟು. ಸೊ ಇದಕ್ಕೆ ನಾನು ಇದು ಸ್ವಲ್ಪ ಈರುಳ್ಳಿನ ಕಟ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಸೊ ಮಸಾಲಾನ ರೆಡಿ ಮಾಡೋಕ್ಕಿಂತ ಮುಂಚೆ ಇದನ್ನು ಈ ಈರುಳ್ಳಿ, ಉಪ್ಪು ಮತ್ತು ಸ್ವಲ್ಪ ಕೊಬ್ಬರಿ ಎಣ್ಣೆ ಜೊತೆಗೆ ಮ್ಯಾರಿನೇಟ್ ಮಾಡಿಡಬೇಕು. ಸೊ ಈರುಳ್ಳಿ ಹಾಕಿದ್ದೀನಿ. ಇವಾಗ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಉಪ್ಪು, ತುಂಬ ಹಾಕೋಕ್ಕೆ ಹೋಗಬೇಡಿ. ಸ್ವಲ್ಪ ಅಂದರೆ ಅದು ಮೀನು ಹಿಡ್ಕೋಬೇಕು ಹಾಗಾಗಿ. ಆ್ಯಂಡ್ ಸ್ವಲ್ಪ ಕೊಬ್ಬರಿ ಎಣ್ಣೆ. ಸೊ ಇದಿಷ್ಟು ಹಾಕಿಬಿಟ್ಟು ಮ್ಯಾರಿನೇಟ್ ಮಾಡ್ಕೊತೀನಿ. ಸೊ ಇದನ್ನು ಸಾಂಬಾರು ಮಾಡೋಕ್ಕಿಂತ ಮುಂಚೆ ಈ ರೀತಿ ರೆಡಿ ಮಾಡ್ಕೋಬೇಕು. ಸೊ ಗೈಸ್, ಕರಿಗೆ ಮ್ಯಾರಿನೇಟ್ ಮಾಡಾಯಿತು. ಇವಾಗ ಇದು ಫ್ರೈ ಮಾಡೋದಕ್ಕೆ ಇದಕ್ಕೆ ನಾವು ಉಪ್ಪು ಒಂದು ಸ್ವಲ್ಪ ಸಮ ಪ್ರಮಾಣದಲ್ಲಿ ಹಾಕಿ, ಯಾಕಂದರೆ ಸ್ವಲ್ಪ ಕಡಿಮೆ ಬಂತು ಅಂದ್ರೂ ಚಪ್ಪೆ ಆಗಿಬಿಡುತ್ತೆ ಫಿಶ್ಶು, ಹಾಗಾಗಿ. ಆ್ಯಂಡ್ ಇದಕ್ಕೆ ಒಂದು ಸ್ಪೂನು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಸೊ ಇದನ್ನು ಇವಾಗ ನೀಟಾಗಿ ಮ್ಯಾರಿನೇಟ್ ಮಾಡ್ತೀನಿ.
ಸೊ ರಾಣಿ ಫಿಶ್ನು ಒಂದೆರಡು ಫ್ರೈ ಮಾಡುವ ಅಂತ ಹಾಕಿದ್ದೀನಿ. ಹೇಗೆ ಬರುತ್ತೆ ಟೇಸ್ಟ್ ಅನ್ನೋದನ್ನು ನೋಡಬೇಕು ಅಂತ. ಚೆನ್ನಾಗಾಗುತ್ತೆ, ಯಾಕಂದರೆ ಅದು ಫಿಶ್ಶು ಸಾಂಬಾರು ಮಾಡಿದ್ರಂತೂ ಸಖತ್ತಾಗಿ ಟೇಸ್ಟ್ ಬರುತ್ತೆ. ಸೊ ಹಾಗಾಗಿ ಫ್ರೈ ಹೇಗೆ ಬರುತ್ತೆ ಅಂತ ನೋಡುವ. ಇಲ್ಲಿ ಇವಾಗ ನಾನು ಸಾಂಬಾರಿಗೆ ಮಸಾಲ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಏನು ಮಾಡಿದ್ದೀನಿ ಅಂದರೆ ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಬಡೆ ಸೊಪ್ಪು ಹಾಗೂ ಸ್ವಲ್ಪ ಜೀರಿಗೆ ಮತ್ತು ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿ ಈ ಥರ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಚಿಕ್ಕ ಉಂಡೆ, ಇಷ್ಟು ಉಂಡೆ ಆಗಬೇಕು ಹುಣಸೆ ಹಣ್ಣು, ಮತ್ತು ಒಂದು 6 ಎಸಳು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಸೊ ಮೆಣಸು ಬಂದುಬಿಟ್ಟು ಒಂದು 12ರಿಂದ 15 ಮೆಣಸು ತೊಗೊಂಡಿದ್ದೀನಿ ನೋಡಿ. ಹಾಗೆ ಕಾಯಿಯನ್ನು ನಾನು ತುರಿದಿಲ್ಲ, ಸ್ವಲ್ಪ ಇದು ಕೊಬ್ಬರಿ ಆಗಿರೋದ್ರಿಂದ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ಒಂದು 4 ಕಾಳಷ್ಟು ಕಾಳುಮೆಣಸು. ಸೊ ಇದಿಷ್ಟು ಮಸಾಲ. ಇವಾಗ ಇದಿಷ್ಟು ರುಬ್ಕೊಂಡ್ರೆ ಆಯಿತು, ಸಾಂಬಾರಿಗೆ ಮಸಾಲೆ ರೆಡಿ ಆಗುತ್ತೆ. ಸೊ ಗೈಸ್ ನೋಡಿ, ಇಲ್ಲಿ ಇವಾಗ ಇದು ಫಿಶ್ ಸಾಂಬಾರಿಗೆ ಮಸಾಲ ರೆಡಿಯಾಗಿದೆ. ಈ ಥರ ನುಣ್ಣಗೆ ರುಬ್ಕೋಬೇಕು. ಹಾಗೆ ಸಾಂಬಾರು ಮಾಡೋಕ್ಕೆ ಇದೊಂದು ಇಷ್ಟು ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ. ಆ್ಯಂಡ್ ಇದಕ್ಕೆ ಇವಾಗ ಮಸಾಲಾನ ಆ್ಯಡ್ ಮಾಡ್ತೀನಿ, ಹಾಕ್ಬಿಡ್ತೀನಿ. ಸೊ ಗೈಸ್ ನೋಡಿ, ಇಲ್ಲಿ ನಾನು ತುಂಬ ತೆಳ್ಳನ್ನು ಮಾಡ್ಕೊಂಡಿಲ್ಲ, ತುಂಬ ದಪ್ಪನೂ ಮಾಡ್ಕೊಂಡಿಲ್ಲ, ಒಂದು ಮೀಡಿಯಮ್ ಆಗಿ ಇದನ್ನು ನೀರು ಹಾಕ್ಬಿಟ್ಟು ಈ ಥರ ತೆಳ್ಳ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಮೀನು ಸಾಂಬಾರು ಸ್ವಲ್ಪ ದಪ್ಪನೇ ಇರಬೇಕು, ತುಂಬ ತೆಳ್ಳ ಆಗಬಾರ್ದು, ಹಾಗಾಗಿ. ಸೊ ಇವಾಗ ಇದಕ್ಕೆ ಸ್ಟೋವ್ ಹಚ್ತೀನಿ, ಗ್ಯಾಸ್ ಸ್ಟವ್ ಹಚ್ಬಿಟ್ಟು. ಸೊ ಇದು ಸ್ವಲ್ಪ ಕುದಿ ಬರಬೇಕು, ಚೆನ್ನಾಗಿ ಸಾಂಬಾರು ಕುದಿ ಬರಬೇಕು. ಅಂದರೆ ಸ್ವಲ್ಪ ಹಸಿ ಸ್ಮೆಲ್ ಹೋಗಬೇಕು. ಹಸಿ ಸ್ಮೆಲ್ ಹೋದ್ಮೇಲೆ ಮತ್ತು ಫಿಶ್ ಹಾಕಿಬಿಟ್ಟು ಅದನ್ನು ಫ್ರೈ ಮಾಡಿದ್ರಾಯಿತು. ಇದಕ್ಕೆ ನಾನೇನು ಮಾಡ್ತಿದ್ದೀನಿ ಅಂದರೆ ಒಂದು 2 ಹಸಿಮೆಣಸನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಖಾರ ನೋಡ್ಬಿಟ್ಟು ಹಾಕಿ, ಜಾಸ್ತಿ ಖಾರನೂ ಆಗಬಾರ್ದು, ಜಾಸ್ತಿ ಸ್ವೀಟು ಆಗಬಾರ್ದು ಆ ಥರ. ಆ್ಯಂಡ್ ಕರಿಬೇವಿನ ಸೊಪ್ಪು ನೀಟಾಗಿ ಈ ಥರ ಕಟ್ ಮಾಡಿ ಹಾಕ್ತಾಯಿದ್ದೀನಿ.
ಸೊ ಇದಕ್ಕೆ ಆನಿಯನ್ ಮತ್ತೆ ಆ್ಯಡ್ ಮಾಡ್ತಾಯಿಲ್ಲ, ಯಾಕಂದರೆ ನಾನು ಆಲ್ರೆಡಿ ಫಿಶ್ ಜೊತೆ ಮ್ಯಾರಿನೇಟ್ ಆನಿಯನ್ನು ಮಾಡಿಟ್ಟಿದ್ದೀನಿ. ಹಾಗಾಗಿ ಸೊ ಇದು ಕುದಿ ಬರಲಿ, ಕುದಿ ಬರೋ ತನಕ ಇದನ್ನು ಹಾಗೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಕುದಿ ಬರೋ ತನಕ ವೆಯ್ಟ್ ಮಾಡಿ. ಸೊ ಗೈಸ್, ಇವಾಗ ನೋಡಿ ಚೆನ್ನಾಗಿ ಕುದಿ ಬರ್ತಾ ಇದೆ. ನಾನು ಏನು ಮಾಡ್ತೀನಿ ಅಂದರೆ ಇವಾಗಲೇ ಉಪ್ಪನ್ನು ಹಾಕ್ಕೊಂಡ್ಬಿಡ್ತೀನಿ, ಕಲ್ಲುಪ್ಪು. ಸೊ ಆಮೇಲೆ ಫಿಶ್ ಹಾಕಿದ್ಮೇಲೆ ಕಲ್ಲುಪ್ಪು ಹಾಕಿ ಮತ್ತೆ ಅದು ಸೌಟಲ್ಲಿ ಏನಾದರೂ ತಿರ್ಸ್ಬಿಟ್ರೆ ಫಿಶ್ಶು ಪುಡಿ ಪುಡಿ ಆಗೋಂಥ ಚಾನ್ಸಸ್ ಇರುತ್ತೆ, ಬಿಟ್ಕೊಳ್ಳುತ್ತೆ. ಸೊ ಹಾಗಾಗಿ ಎಷ್ಟು ಬೇಕೋ ಅಷ್ಟು. ಸೊ 1.5 ಚಮಚ ಹಾಕ್ತಿದ್ದೀನಿ ಕಲ್ಲುಪ್ಪು. ಸೊ ಆಮೇಲೆ ಏನಾದ್ರು ಮತ್ತೆ ಬೇಕಾದರೆ ಟೇಸ್ಟ್ ನೋಡ್ಬಿಟ್ಟು ಹಾಕ್ತೀನಿ, ಸರಿಯಾಗಿಲ್ಲ ಅಂದರೆ. ಸೊ ಗೈಸ್, ಇವಾಗ ಉಪ್ಪು ಹಾಕಿದ್ದೀನಿ, ಉಪ್ಪು ಕರೆಕ್ಟಾಗಿ ಆಗಿದೆ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಇದು ಕುದಿ ಬರ್ತಾ ಇದ್ದಾಗಲೇ ಫಿಶ್ಶು ಇರುತ್ತಲ್ಲ ಮ್ಯಾರಿನೇಟ್ ಮಾಡ್ಕೊಂಡಿರೋದು ಅದನ್ನ ಹಾಕ್ತಿದ್ದೀನಿ. ಸೊ ಒಂದೊಂದೇ ಬಿಡ್ತಾ ಇದ್ದೀನಿ, ಒಂದೇ ಸಲ ಹಾಕಿದ್ರೆ ಒಂದೇ ಕಡೆ ಇದಾಗ್ಬಿಡತ್ತೆ ಹೇಳಿ. ಹಾಗೆ ಆನಿಯನ್ ನಾವು ಈ ಫಿಶ್ ಜೊತೆ ಆ್ಯಡ್ ಮಾಡಿರ್ತೀವಲ್ಲ, ಅದನ್ನು ಇದ್ರ ಜೊತೆಗೆ ಹಾಕಿದ್ರಾಯಿತು. ಸೊ ಇದನ್ನು ಇವಾಗ ಕುದಿ ಬರೋ ತನಕನೂ ಹಾಗೆ ಬಿಡಬೇಕು. ಸಡನ್ನಾಗಿ ಏನು ಸೌಟೆಲ್ಲ ಏನೂ ಹಾಕಬಾರ್ದು, ಸ್ವಲ್ಪ ಹೊತ್ತು ಅದು ಅದ್ರ ಪಾಡಿಗೆ ಅದು ಕುದಿಯುತ್ತಾ ಇರಬೇಕು, ಹಾಗೆ ಬಿಟ್ಬಿಡಬೇಕು. ಆ್ಯಕ್ಚುಲಿ ಏನಂದರೆ ನಾನು ಇಲ್ಲಿ ಸ್ಟೀಲ್ ಪಾತ್ರೆನ ತೊಗೊಂಡಿದ್ದೀನಿ. ನಮ್ಮ ಮನೇಲಿ ನಮ್ಮಮ್ಮ ಎಲ್ಲ ಈ ಮಡಿಕೆ ಬರುತ್ತಲ್ಲ, ಮಡಿಕೆನ ಯೂಸ್ ಮಾಡ್ತಿದ್ರು. ಆ್ಯಂಡ್ ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಮಡಿಕೆಯಲ್ಲಿ ಮೀನು ಸಾಂಬಾರು ಮಾಡಿದ್ರೆ ತುಂಬ ಒಳ್ಳೆಯದು, ಅದು ಟೇಸ್ಟು ಡಿಫ್ರೆಂಟಾಗಿರುತ್ತೆ. ಬಟ್ ನಮಗೆ ಅಷ್ಟು ಮಡಿಕೆದು ಅಡುಗೆ ಮಾಡಿರೋದು ಗೊತ್ತಿಲ್ಲ, ಏನೂ ಮಾಡಿಲ್ಲ, ನಾನು ಟ್ರೈ ಮಾಡಿಲ್ಲ. ಹಾಗಾಗಿ ಸ್ಟೀಲ್ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಇನ್ನೊಂದೇನೆಂದರೆ ಇದು ಒಂದೊಂದು ಕಡೆ ಒಂದೊಂದು ಥರ ಮೀನು ಸಾಂಬಾರನ್ನ ಮಾಡ್ತೀನಿ. ನಾನು ಮಾಡ್ತಿರೋದು ಹೊನ್ನಾವರ ಸ್ಟೈಲು, ನಮ್ಮ ಊರು ಸೈಡ್ ಹೆಂಗೆ ಮಾಡ್ತೀವೋ ಆ ಥರ ಫಿಶ್ ಸಾಂಬಾರನ್ನ ಮಾಡ್ತಾಯಿರೋದು. ಸೊ ಇವಾಗ ಮಂಗಳೂರು ಸೈಡ್ ಹೋದರೆ ಅವ್ರದ್ದೇನೋ ಡಿಫ್ರೆಂಟಾಗಿರುತ್ತೆ, ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ. ಗೈಸ್, ಈ ಥರ ಕುದಿ ಬರ್ತಾ ಇರುತ್ತೆ. ಸೊ ಆಗಾಗ ಈ ಥರ ಒಂದು ಬಟ್ಟೆ ತೊಗೊಂಬಿಟ್ಟು ಈ ಥರ ಇದನ್ನು ಈ ಥರ ತಿರುಗಿಸಿ, ಆಗೇನಾಗುತ್ತೆ ಅಂದರೆ ಚೆನ್ನಾಗಿ ಅದು ಮೀನೇನಾದ್ರು ಆ ಕಡೆ ಈ ಕಡೆ ಅಂದರೆ ಅಂಟ್ಕೊಳ್ಳಲ್ಲ ಒಂದಕ್ಕೊಂದು, ಆ್ಯಂಡ್ ನೀಟಾಗಿ ಮಿಕ್ಸ್ ಆಗುತ್ತೆ. ಅಂದರೆ ಈ ಥರ ನಾವು ಸೌಟು ಹಾಕ್ಬಿಟ್ಟು ತಿರ್ಸೋದಕ್ಕಿಂತ ಈ ಥರ ಮಾಡಬೇಕು. ಆವಾಗ ಅದು ಮೀನು ಕಟ್ಟಾಗ್ಬಿಡಲ್ಲ. ಈಗ ಏನಾಗುತ್ತೆ ಅಂದರೆ ಒಂದೊಂದ್ಸಲ ಬೆಂದೋಗಿರುತ್ತೆ ಅಂದರೆ ಆವಾಗ ಏನಾದ್ರು ಸೌಟು ಹಾಕ್ಬಿಟ್ರೆ ಅದು ಮೀನು ಕಟ್ಟಾಗ್ಬಿಡತ್ತೆ. ಹಾಗಾಗಿ ಅದಕ್ಕೋಸ್ಕರ ಈ ಥರ ಮಾಡಬೇಕು.
ಸೊ ಗೈಸ್ ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ಸೊ ಇನ್ನೊಂದು ಸಲ ಈ ಥರ ತಿರ್ಸ್ಬಿಡ್ತೀನಿ, ನೀಟಾಗಿ ಮಿಕ್ಸ್ ಮಾಡಿಬಿಡ್ತೀನಿ. ಹಾಗೆ ಇವಾಗ ಫಿಶ್ ಬೆಂದಿದೆಯಾ ಅಂತ ಚೆಕ್ ಮಾಡುವ. ಸೊ ನೋಡಿ ಗೈಸ್, ಬೆಂದಿದೆ, ನೋಡಿದ್ರೇ ಗೊತ್ತಾಗುತ್ತೆ. ಓಕೆ, ಚೆನ್ನಾಗಿ ಬೆಂದಿದೆ. ಹಾಗಾಗಿ ಇದನ್ನ ಇವಾಗ ಗ್ಯಾಸ್ನ ಆಫ್ ಮಾಡ್ತೀನಿ. ಸೊ ಗೈಸ್, ಇಷ್ಟೇ, ತುಂಬ ಈಸಿ ಇದೆ ಫಿಶ್ ಸಾಂಬಾರು. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಮಾಡಿದ್ರೆ. ಸೊ ಫಿಶ್ ಸಾಂಬಾರು ರೆಡಿ ಇದೆ. ಸೊ ಇವಾಗ ಫ್ರೈ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತೀನಿ. ಗೈಸ್, ಆ್ಯಕ್ಚುಲಿ ಈ ಮಸಾಲ ಹಾಕಿದ್ಮೇಲೆ ಫಿಶ್ ಹಾಕ್ತೀವಲ್ಲ, ಅದಾದಮೇಲೆ ಒಂದು 10 ನಿಮಿಷ ಬಾಯ್ಲ್ ಆಗಬೇಕು. ಸೊ ನೀಟಾಗಿ ಫಿಶ್ ಬೇಯಬೇಕಾಗತ್ತೆ. ಸೊ ಗೈಸ್, ನಾನು ಏನು ಮಾಡಿದ್ದೀನಿ ಅಂದರೆ ಫಿಶನ್ನು ಎರಡಾಗಿ ಭಾಗ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಯಾಕಂದರೆ ನಮಗೆ ಸಂಜೆಗೂ ಬೇಕಾಗಿತ್ತು. ಸ್ವಲ್ಪ ಫಿಶ್ ಕಡಿಮೆ ಇರೋ ರೀಸನ್ನಿಂದಾಗಿ ಈ ಥರ ಕಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸೊ ಬೆಳಗ್ಗೆನೂ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಆಮೇಲೆ ಸಂಜೆಗೂ ಮತ್ತೆ ಫ್ರೈ ಮಾಡಿ ಊಟ ಮಾಡ್ಬೋದು ಅಂತ. ಸೊ ಇವಾಗ ಫಿಶ್ ಫ್ರೈಗೆ ಮಸಾಲ ರೆಡಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. Guys, fish fry masala ready ಮಾಡೋದಕ್ಕೆ ನಾನೊಂದು ಜಾರಲ್ಲಿ ಮೊದಲಿಗೆ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಕೊತ್ತಂಬರಿ, ಹಾಗೆ ಸ್ವಲ್ಪ ಜೀರಿಗೆ ಆ್ಯಂಡ್ ಕಾಳು ಮೆಣಸು ಅದನ್ನು ಫ್ರೈ ಮಾಡ್ಕೊಂಡಿರೋದು ಹಾಕ್ತಿದ್ದೀನಿ. ಹಾಗೆ ಒಂದು 12ರಿಂದ 15 ಮೆಣಸನ್ನ ತೊಗೊಂಡಿದ್ದೀನಿ. ಸೊ ನೀವು ಎಷ್ಟು ಫಿಶ್ ತೊಗೊತೀರೋ ಅದ್ರ ಮೇಲೆ ಮಸಾಲೆ ರೆಡಿ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಆ್ಯಂಡ್ ಇದಕ್ಕೆ ಒಂದು 6 ಎಸಳು ಬೆಳ್ಳುಳ್ಳಿ ಹಾಗೂ ಒಂದು 2 ಕಟ್ ಮಾಡಿರೋಂಥ ಶುಂಠಿನ ಹಾಕ್ತಾಯಿದ್ದೀನಿ. ಸೊ ಆಮೇಲೆ ಒಂದು ಸ್ವಲ್ಪ ಅಂದರೆ ಒಂದು ಮುದ್ದೆ ಆಗಷ್ಟು ಹುಣಸೆಹಣ್ಣು ನೀಟಾಗಿ ಬೀಜ ಎಲ್ಲ ತೆಗೆದುಬಿಟ್ಟು ಹಾಕಿದ್ರಲ್ಲಿ. ಸೊ ಇದಿಷ್ಟು. ಇದನ್ನು ಮೊದಲು ನೀರು ಹಾಕದೇ ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ಸೊ ಗೈಸ್ ನೋಡಿ, ಈ ಥರ ತರಿ ತರಿಯಾಗಿ ಬೀಸ್ಕೊಂಡಿದ್ದೀನಿ. ಈಗ ಸ್ವಲ್ಪ ನೀರು ಹಾಕಬೇಕು, ತುಂಬ ನೀರು ಹಾಕಬೇಡಿ, ದಪ್ಪಾಗಿ ಬರಬೇಕು ಮಸಾಲ. ಹಾಗಾಗಿ ಒಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಇದನ್ನು ಮತ್ತೊಂದು ಸಲ ರುಬ್ಕೋಬೇಕು, ನುಣ್ಣಗೆ ರುಬ್ಕೋಬೇಕು. ಗೈಸ್ ನೋಡಿ, ಈ ಥರ ರುಬ್ಕೊಂಡ್ಮೇಲೆ ಈ ಥರ ಆಗಿದೆ ಈ ಮಸಾಲ. ಇದಕ್ಕೆ ನಾವು 1 ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಆ್ಯಡ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಕ್ರಿಸ್ಪಿನೆಸ್ ಬರಲಿ ಅಂತ. ಒಂದು ಸ್ವಲ್ಪ ಹಿಂಗನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು 6ರಿಂದ 7 ಎಸಳಷ್ಟು ಕರಿಬೇವಿನ ಸೊಪ್ಪನ್ನ ತೊಗೊಂಡಿದ್ದೀನಿ, ಅದನ್ನು ಈ ಥರ ಕಟ್ ಮಾಡ್ತಾಯಿದ್ದೀನಿ.
ಗೈಸ್, ಇದರಲ್ಲಿ ನಾನು ಒಂದು ಬೆಳ್ಳುಳ್ಳಿನ ಒಂದು 8 ಎಸಳಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡು ಇದರಲ್ಲಿ ನೀಟಾಗಿ ಇದನ್ನು ಕುಟ್ಕೊಳ್ತಾ ಇದ್ದೀನಿ. ಇದು ಫುಲ್ಲು ಈ ಥರ ಎಲ್ಲ ಬಿಟ್ಕೊಂಡ್ಮೇಲೆ ಇದನ್ನು ಮಸಾಲ ಜೊತೆಗೆ ಮಿಕ್ಸ್ ಮಾಡಬೇಕು. ಸೊ ಈ ಥರ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಏನಕ್ಕೆ ಅಂದರೆ ಬೆಳ್ಳುಳ್ಳಿದು ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಬೆಳ್ಳುಳ್ಳಿ ಕಬಾಬ್ ಅಂತೀವಲ್ಲ, ಹಾಗೆ ಬೆಳ್ಳುಳ್ಳಿದು ಫ್ಲೇವರು ಫ್ರೈಗೆ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇದು ಸಿಪ್ಪೆ ಬಿಟ್ಕೊಳ್ಳುತ್ತೆ, ಸ್ವಲ್ಪ ಸಿಪ್ಪೆ ನಿಮ್ಗೆ ಯಾವ್ಯಾವ್ದು ಅಂದರೆ ತೆಕ್ಕೊಳ್ಳೋಕೆ ಈಸಿ ಆಗುತ್ತೆ ಅದನ್ನೆಲ್ಲ ತೆಗೆದುಬಿಡಿ. ಆ್ಯಂಡ್ ಗೈಸ್, ಉಪ್ಪನ್ನು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಬೇಕು. ನಾನು ಯಾಕಂದರೆ ಬೀಸ್ಕೋಬೇಕಾದ್ರೆ ಹಾಕಿಲ್ಲ, ಹಾಗಾಗಿ ಇವಾಗ ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಎಲ್ಲನೂ ನೀಟಾಗಿ ಬ್ಲೆಂಡ್ ಮಾಡಬೇಕು. ಸೊ ಇವಾಗ ಈ ಮಸಾಲ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೆ ನೀಟಾಗಿ ಈ ಥರ ಈ ಫಿಶ್ಶಿಗೆ ಮಸಾಲಾನ ಹಚ್ಚಬೇಕು. ಈ ಥರ ಒಳಗಡೆ ಎಲ್ಲ ಹಾಕಬೇಕಾಗತ್ತೆ, ಟೇಸ್ಟ್ ಬರಬೇಕಲ್ಲ ಹಾಗಾಗಿ. ಸೊ ಇವಾಗ ಮಸಾಲ ಹಚ್ಕೊಂಡಿರೋದನ್ನ ನೀಟಾಗಿ ಈ ಥರ ರವೆ ಹಾಕ್ಕೊಂಡು ಅದನ್ನು ಕವರ್ ಮಾಡಬೇಕು ಮಸಾಲಾನ. ತವಾಗೆ ಎಣ್ಣೆನ ನೀಟಾಗಿ ಹಚ್ಬಿಟ್ಟು ಈ ಥರ ಇಡಬೇಕು. ಗೈಸ್ ನೋಡಿ, ಚೆನ್ನಾಗಿ ಬೇಯ್ತಾ ಇದೆ. ಇವಾಗ ಬೇಕಾದರೆ ನಾವು ಇದಕ್ಕೆ ಲೆಮನ್ ಅಂದರೆ ನಿಂಬೆ ರಸನ ಹಾಕೋಬೋದು ಮೇಲ್ಗಡೆಯಿಂದ ಮತ್ತೆ. So guys, fish fry ready ಆಯಿತು. ಸೊ ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಹೇ ಗೈಸ್, ನೀವು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರಿ ಅಂತ ಅನ್ಕೊತೀನಿ. ಆ್ಯಂಡ್ ನಿಮಗೆ ಒಂದು ಮೀನು ಸಾಂಬಾರು ನಮ್ಮ ಕರಾವಳಿ ಹೊನ್ನಾವರ ಸೈಡ್ ಯಾವ ಥರ ಮೀನು ಸಾಂಬಾರು ಮತ್ತು ಫ್ರೈನ ಮಾಡ್ತಾರೆ ಅನ್ನೋದು ಗೊತ್ತಾಯಿತು ಅಂತ ಅನ್ಕೊತೀನಿ. ಆ್ಯಂಡ್ ಈ ರೆಸಿಪಿನ ನಿಮ್ಮ ಮನೇಲೂ ಕೂಡ ಟ್ರೈ ಮಾಡಿ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ನಾನು ತುಂಬ ಸಲ ಟ್ರೈ ಮಾಡಿ ಮಾಡಿ ಇದು ಕಲ್ತಿರೋದು. ಇವನ್ ನನಗೂ ಫಸ್ಟ್ ಟೈಮ್ ಏನು ಬಂದಿರಲಿಲ್ಲ, because ಒಂದು ಸಲ ಖಾರ ಜಾಸ್ತಿ ಆಗಿತ್ತು, ಒಂದು ಸಲ ಹುಳಿ ಜಾಸ್ತಿ ಆಗಿತ್ತು. ಬಟ್ ಇವಾಗ ಮಾಡ್ತಾ ಮಾಡ್ತಾ ಸ್ವಲ್ಪ ರೂಢಿಯಾಗಿದೆ. ಸೊ ಗೈಸ್, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಸೊ ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.